ಮನಗಳ ಪ್ರೀತಿಯ ಬೃಂದಾವನವನ್ನ, ಒಗ್ಗಟ್ಟಿನ ಬಲವನ್ನ ಜಗಕ್ಕೆಲ್ಲ ತೋರಿಸೋಣ. ದೀಪದಿಂದ ದೀಪ ಬೆಳಗುವಂತೆ ಪ್ರೀತಿಯಿಂದಲೇ ಪ್ರೀತಿ ಹರಡುವುದು ಅಂತ ಹೇಳ್ತಾ ಇಂದಿನ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ಮಾನ್ಯ ಶಾಸಕರಾದಂತಹ JTPatil ಸಾಹೇಬರು, ಅದೇ ರೀತಿಯಾಗಿ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಅತಿಥಿ ಮಹೋದಯರು ಈ ಒಂದು ಅದ್ಧೂರಿಯಾದಂತಹ ಉದ್ಘಾಟನಾ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದಾರೆ. ಬಂಧುಗಳೇ, ಜೋರಾದ ಚಪ್ಪಾಳೆ ಒಡಗೂಡಿ ಬರಲಿ. ಈ ಒಂದು ಅದ್ಧೂರಿಯಾದಂತ 9ನೇ ಸರ್ವಸಾಧಾರಣ ವಾರ್ಷಿಕ ಮಹಾಸಭೆಯ ಒಂದು ಉದ್ಘಾಟನಾ ಕಾರ್ಯಕ್ರಮ ಇದೀಗ ಅದ್ಧೂರಿಯಾಗಿ ನಿರ್ವಹಿಸ್ತಾ ಇದೆ.
ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡತಕ್ಕಂಥ ಮಹನೀಯರಿಗೆ ಅಭಿವಂದನೆಗಳನ್ನು ತಿಳಿಸ್ತಾ, ತದನಂತರದಲ್ಲಿ ಮಹಾಸಾಧ್ವಿ ಮಲ್ಲಮಾಂಬೆ ಹಾಗೂ ಮಹಾಯೋಗಿ ವೇಮನರ ಭಾವಚಿತ್ರಕ್ಕೆ ಪುಷ್ಪ ನಮನವಾಗಿರ್ತಕ್ಕಂಥ ಜಿಲ್ಲಾ ರಡ್ಡಿ ನೌಕರರ ಪತ್ತಿನ ಸಹಕಾರಿ ಸಂಘದ 9ನೇ ವಾರ್ಷಿಕ ಸರ್ವಸಾಧಾರಣ ಮಹಾಸಭೆ. ಯಾವುದೇ ಸಂಘ ಸಂಸ್ಥೆಯಲ್ಲಿ ನಮ್ಮ ಸಮಾಜದಲ್ಲಿ ಎಂಥ ತಾಯಂದಿರಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಅಭಿಷೇಕ್ ಅವರ ತಾಯಿ ರೊಟ್ಟಿ ಮಾಡಿ ತನ್ನ ಬದುಕನ್ನು ನಡೆಸೋದ್ರ ಮೂಲಕ ಸ್ವಾಭಿಮಾನಿಯಾಗಿ ಬದುಕಿ ಇಡೀ ಮಹಿಳಾ ಕುಲಕ್ಕೆ ಒಂದು ರೀತಿಯಾಗಿರ್ತಕ್ಕಂಥ ಒಂದು ಸಂದೇಶವನ್ನು ನೀಡಿರ್ತಕ್ಕಂಥವಳು ಆ ಅಭಿಷೇಕ್ ಶಂಕರಪ್ಪ ಚಿಪ್ಪಲಕಟ್ಟಿ ಅವರಿಗೆ ಈ ಸಂದರ್ಭದಲ್ಲಿ ಅತ್ಯಂತ ಅಭಿಮಾನಪೂರ್ವಕವಾಗಿ ಸತ್ಕರಿಸಲಾಗ್ತಾ ಇದೆ.
ತಮಸೋ ಮಾಂ ಜ್ಯೋತಿರ್ಗಮಯ.
ಈ ಸಂದರ್ಭದಲ್ಲಿ 10,000 ರೂಪಾಯಿಗಳ ಒಂದು ಚೆಕ್ ಅನ್ನು ಕೂಡ ಈ ಸಂದರ್ಭದಲ್ಲಿ ಅಭಿಷೇಕ್ ಶಂಕರಪ್ಪ ಚಿಪ್ಪಲಕಟ್ಟಿ ಅವರ ತಾಯಿ ರೊಟ್ಟಿ ಮಾಡಿ ಆತನ ಭವಿಷ್ಯವನ್ನು ರೂಪಿಸಿರ್ತಕ್ಕಂಥವಳು. ನೀಟ್ ಪರೀಕ್ಷೆಯಲ್ಲಿ 720ಕ್ಕೆ 700 ಅಂಕಗಳನ್ನು ಪಡೆದುಕೊಂಡು ಇವತ್ತು ಅತ್ಯಂತ
ನಾನು ಇನ್ನೊಂದು ಮಾತು ಹೇಳ್ತೀನಿ, ಯಾವುದೇ ಸಂಸ್ಥೆ ನಡಿಬೇಕಂದ್ರೆ ನಮ್ಮದು ಮೂಲ ಬಂಡವಾಳ ಜಾಸ್ತಿ ಬೇಕು. ನೀವು ಬರುವ ದಿನಮಾನದೊಳಗೆ ನಿಮ್ಮದು ಸಂಸ್ಥೆಯ ಬಂಡವಾಳ ಏನಿದೆ, ಶೇರ್ ಕ್ಯಾಪಿಟಲ್ ಮುಖಾಂತರ ಆಗಲಿ, ಲಾಭಾಂಶದೊಳಗೆ ತೆಗೆದಿಟ್ಕೊಂಡಾಗಲಿ, ಅನೇಕ ಮೂಲಗಳ ಪ್ರಕಾರ ನಿಮ್ಮದೇ ಸ್ವಂತ ಬಂಡವಾಳ ಹೆಚ್ಚು ಮಾಡಲಿಕ್ಕೆ ನೀವು ಮಾಡ್ಕೊಂಡ್ರೆ ಅಂದ್ರೆ ಸಂಸ್ಥೆ ನಡೀಲಿಕ್ಕೆ, ಲಾಭದಾಯಕವಾಗಿ ನಡೀಲಿಕ್ಕೆ ಅವಕಾಶ ಇದೆ ಅನ್ನುವ ಕಿವಿ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ ನಾನು. ಅದನ್ನು ಜಿಲ್ಲಾದೊಳಗೆ ಇವತ್ತೇನಾದರೂ ಸಮಾಜದ ಸಂಘಟನೆ ಇರ್ಬೋದು, ಒಗ್ಗಟ್ಟು ಇರ್ಬೋದು, ಈ ನಮ್ಮ ಸಮಾಜದ ಬಗ್ಗೆ ಸ್ವಾಭಿಮಾನ ಬೆಳೆಸಲಿಕ್ಕೆ ಯಾರಾದರೂ ಕಾರಣ ಇದ್ದರೆ ಬಾಗಲಕೋಟೆ ಜಿಲ್ಲೆ ಸರ್ಕಾರಿ ನೌಕರರು ನಮ್ಮ ಸಮಾಜದವರು ಅಂತ ಮಾತನ್ನು ಹೇಳ್ತೀನಿ. ನಾವು ಪೂಜಾರಿ ಅವರು ಮತ್ತೊಬ್ರು ಯಾರೂ ಕೈ ಹಾಕಿಲ್ಲ. ನಾವು ಚುನಾವಣೆ ಬಳಕೆ ಮಾಡ್ಕೋತೀವಿ, ಆದ್ರೆ ಸಮಾಜ ಸಂಘಟನೆ ನಾವು ಯಾರೂ ಕೈ ಹಾಕಿಲ್ಲ. ಆದ್ರೆ ಆ ಕೆಲಸ ಇವತ್ತು ನೀವು ಜಿಲ್ಲೆಯೊಳಗೆ ಮಾಡಿ ತೋರಿಸಿದ್ರಿ ಅನ್ನುವಂಥ ಒಳ್ಳೆಯ ಗೌರವಪೂರ್ವಕ ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ ನಾನು. ಆಮೇಲೆ ಇನ್ನೊಂದು, ಇವತ್ತು ಮಕ್ಕಳನ್ನು ಗುರುತಿಸುವುದು ನಮ್ಮೆಲ್ಲರ ಜವಾಬ್ದಾರಿ. ಆ ಕೆಲಸ ನಾವು ಜನರಲ್ ಬೋರ್ಡ್ ಮೀಟಿಂಗ್ ಮಾಡ್ತೀವಿ. ಏನೋ ಒಂದು 10-15 ಮಂದಿಗೆ ನಾವು ಸನ್ಮಾನ ಮಾಡ್ತೀವಿ. ಇವತ್ತು ಇಡೀ ಜಿಲ್ಲೆಯಾದ್ಯಂತ 112 ಮಕ್ಕಳಿಗೆ, 84 ಮಕ್ಕಳಿಗೆ PUC 60, SSLC 22, ಇನ್ನೆರಡು ಹೆಚ್ಚಿಗೆ 84 ಮಕ್ಕಳಿಗೆ ಇವತ್ತು ನೀವು ಅವ್ರಿಗೆ ಸನ್ಮಾನ ಮಾಡ್ತಾರೆ. ಸನ್ಮಾನ ಅಂದ್ರೆ ಸರ್ಟಿಫಿಕೇಟ್ ಆಗಿರಲಿ, ಏನು ಯಾವುದೇ ಇರಲಿ, ಒಂದು ಗುರುತಿನ ಇರಲಿ, ನಮ್ಮನ್ನು ಸಮಾಜದವರು ಗುರುತಿಸಪ್ಪ ಅನ್ನುವಂಥ ಅಭಿಮಾನ ಅವರಲ್ಲಿ ಬೆಳಿತೈತಿ. ಮತ್ತು ಅವ್ರಿಗೆ ಇನ್ನಷ್ಟು ಪ್ರೋತ್ಸಾಹ ಕೊಟ್ಟಂಗೆ ಆ ಕೆಲಸ ಮಾಡಿದ್ದಕ್ಕೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಇವತ್ತು ನಮ್ಮ ಜೀವಿತದ ಕೊನೆಯವರೆಗೆ ಇರುವುದು ಇದು ಒಂದೇ, ಯಾವುದು? ಒಂದು ಮನುಷ್ಯನ ಆರೋಗ್ಯ ಮತ್ತು ನಮ್ಮಲ್ಲಿರುವ ವಿದ್ಯಾಬುದ್ಧಿ. ನಾವೆಲ್ಲ ಮೊದಲ ಬ್ರಾಹ್ಮಣರು, ದೇಸಾಯರು, ಗೌಡರು, ಕುಲಕರ್ಣಿಯರು ಎಲ್ಲರೂ ಲ್ಯಾಂಡ್ಲಾರ್ಡ್ಸ್ ಇದ್ವಿ ನಾವು. ಮುಂದೆ ಬರ್ಬರ್ತಾ ಏನಾಯಿತು, ಕಾಲ ಬದಲಾದ ಆದಂಗೆ ಕೆಲವರು ಮನೆಯೊಳಗೆ ಕೂತು ಬೆಣ್ಣೆ ತುಪ್ಪ ತಿಂದು ಆಸ್ತಿ ಕಳ್ಕೊಂಡ್ರು, ಕೆಲವರು ಟೆನೆನ್ಸಿ ಒಳಗೆ ಕಳ್ಕೊಂಡ್ರು, ಅನೇಕ ಕಾನೂನಿನೊಳಗೆ ಭೂಮಿ ಕಳ್ಕೊಂಡು ಎಲ್ಲರೂ ಸೀಮಿತ ಆಗಿದ್ದೀವಿ. ಈಗ ನಾ ಕೇಳ್ತೀನಿ, ನಮ್ಮಲ್ಲೇನು ನಮ್ಮ ಸಮಾಜದೊಳಗೆ 10% ಜನ ನಾವು ಹೊಲಕ್ಕೆ ಹೋಗಿ ದುಡಿಯಂಗಿಲ್ಲ. ನಾವು ಅಬ್ಸೆಂಟಿ ಲ್ಯಾಂಡ್ಲಾರ್ಡ್ ಆಗಿದ್ದೀವಿ. ಹೊಲಕ್ಕೆ ಹೋಗ್ಲಾರ್ದ ಭೂಮಿ ಮಾಲಕರು, ಫೋನಿನ ಮೇಲೆ ಒಕ್ಕಲ್ತನ. ಹಿಂಗಾದ್ರೆ ಒಕ್ಕಲ್ತನ ಎಂದೂ ಲಾಭ ಆಗೋದಿಲ್ಲ ಅನ್ನುವಂಥದ್ದು ನಾ ಮನಗಂಡಿನಿ. ಅದಕ್ಕೆ ಆದರೆ ಅಬ್ಸೆಂಟಿ ಲ್ಯಾಂಡ್ಲಾರ್ಡ್ ಇರೋದಕ್ಕೆ ವಿಶೇಷವಾಗಿ ನಮ್ಮ ಸಮಾಜದೊಳಗೆ ಶಿಕ್ಷಣಕ್ಕೆ ಒತ್ತು ಕೊಡೋರು ಯಾವ ಸಮಾಜದವರು ಕೊಡೋದಿಲ್ಲ. ಅದು ಏನಾಗಲಿ, ಮನೆಯೊಳಗಿನ ಆಸ್ತಿ ಮಾರಿ ಆಗಲಿ, ಒತ್ತಿ ಇಟ್ಟರೆ ಆಗಲಿ, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸುವಂಥ ಒಂದು ಒಳ್ಳೆಯ ಗುಣಲಕ್ಷಣ ನಮ್ಮ ಸಮಾಜದ ಪ್ರತಿಯೊಂದು ಕುಟುಂಬದಲ್ಲಿದೆ. ಆ ಕೆಲಸ ನಡೀತಾ ಇದೆ. ನೀವೆಲ್ಲೇ ಹೋಗಿ ನೀವು ಇಂಜಿನಿಯರ್ ಕೇಳಿದ್ರೆ ರೆಡ್ಡಿ ಸಮಾಜದವ್ರು ಇರ್ತಾರೆ, ಡಾಕ್ಟ್ರ್ ಕೇಳಿದ್ರೆ ರೆಡ್ಡಿ ಸಮಾಜದವ್ರು ಇರ್ತಾರೆ, ವಕೀಲ ಕೇಳಿದ್ರೆ ರೆಡ್ಡಿ ಸಮಾಜದವ್ರು ಇರ್ತಾರೆ. ಇನ್ನೇನು ವಿಜ್ಞಾನ ಮತ್ತೊಂದು ಇದ್ರೊಳಗೆ ಕಡಿಮೆ ನಮ್ಮ ಜನ ಆದದ್ದು. ಯಾವುದೇ ರಂಗದೊಳಗೆ ತೊಗೊಂಡು ಸಹಿತ ನಮ್ಮ ಸಮಾಜದವ್ರು ಒಬ್ಬರಿಂದ ಒಬ್ಬರು ಸಿಗ್ತಾರೆ. ನೋಡಿ ಎಷ್ಟು ನಮ್ಮ ಕೊಣ್ಣೂರವ್ರ ಮಗಳು 625ಕ್ಕೆ 625 ತೊಗೊಂಡು, ಇನ್ನೊಬ್ಬ ವಜ್ರಮಟ್ಟಿ, ವಜ್ರಮಟ್ಟಿ ಅಲ್ಲ, ಇನ್ನೊಬ್ಬ ಹುಡುಗ ಯಾರು? ಚಿತ್ರಕಟ್ಟಿ 725ಕ್ಕೆ CET ಒಳಗೆ, ನೀಟ್ದೊಳಗೆ 700 ಮಾರ್ಕ್ಸ್ ತೊಗೊಂಡು ಅನ್ನೋದು ಸಣ್ಣ ಕೆಲಸ ಅಲ್ಲ ಅದು. ಅಂದರೆ ಆ ಹುಡುಗರಲ್ಲಿ ಇರುವಂಥ ಕಲಿಬೇಕು ಅನ್ನುವಂಥ ಒಂದು ಇಚ್ಛೆ, ಆಮೇಲೆ ಅವ್ರ ಪ್ರಯತ್ನ, ಆ ಕುಟುಂಬಕ್ಕಷ್ಟೇ ಗೌರವ ತರೋಲ್ಲ, ಸಮಾಜಕ್ಕೂ ಗೌರವ ತರ್ತೈತಿ. ಅವ್ರು ನೋಡ್ಕೊಂಡು ಅವ್ರು ನೋಡ್ಕೊಂಡು ಇನ್ನೊಬ್ಬರು ಕಲಿಯುವ ರೀತಿಯೊಳಗೆ ಆ ಹುಡುಗರು ವಿದ್ಯಾಭ್ಯಾಸ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಸಹಿತ ಹೇಳೋದ್ರ ಮುಖಾಂತರ ಇದಾಗಬೇಕು. ಅದನ್ನು ಒಂದು ವಿನಂತಿ ನಿಮಗೇನು ಹೇಳ್ತಂದ್ರೆ, ಸಾಧಾರಣ ಸಭೆ ಇರಲಿ, ಯಾವುದೇ ಸಭೆ ಇರಲಿ, ಏನು ಕಾರ್ಡ್ ಗೆಸ್ಟ್ ಕೇಳಕ್ಕೆ ಹೋಗಿರ್ತೀರಿ, ನಿಶ್ಚಿತವಾಗಿ ಅನಿವಾರ್ಯ ಕಾರಣದಿಂದ ಈಗ ಇವರು ರಾಮರೆಡ್ಡಿಯವರು ಬರಬೇಕಾಗಿತ್ತು, ಬರ್ತಿದ್ರು. ಬಟ್ ಇವತ್ತು ಮಾನವ ಬಂಧುತ್ವ ಸರಪಳಿ ಇರೋದ್ರಿಂದ ಬಂದಿಲ್ಲ. ಉದಾಹರಣೆ ಹೇಳ್ತೀನಿ, ಯಾರನ್ನ ನೀವು ಗೆಸ್ಟ್ ಕರೀರಿ, ಬರ್ತಾರಂದ್ರೆ ಅಷ್ಟೇ ಹಾಕ್ರಿ. ಬರೋದು ಯಾರು ನಮ್ಮನ್ನ ಹಿಡ್ಕೊಂಡು ಯಾರನ್ನೂ ಹಾಕಕ್ಕೆ ಹೋಗ್ಬೇಡಿ. ಒತ್ತಾಯದ ಮೇಲೆ ಕಾರ್ಡ್ನೊಳಗೆ ಹಾಕೋದು ಬಂದಾಗ ಸಂಘಟಕರಿಗೂ ಸಹಿತ ಇರ್ಸು ಮುರ್ಸು ಆಗ್ತೈತೆ, ನೋವಲ್ಲಿ ಇರ್ಸು ಮುರ್ಸನ ಆಗ್ತೈತೆ. ಅದಾಗಲಾರದ ರೀತಿಯೊಳಗೆ ಅದನ್ನೊಂದು ನೋಡ್ಕೊಳ್ಳಿ ಅನ್ನುವಂಥದ್ದು ಒಂದು. ಜೊತೆಗೆ ಇವತ್ತು ಆಡಳಿತ ಮಂಡಳಿಯವರು ಕಳೆದ 9 ವರ್ಷ RS ಪಾಟೀಲ್ರು ಇವತ್ತು ಅಧ್ಯಕ್ಷರು, ಜೈನಾಪುರವರು, ಮಾಚೆ ಅವರು, ನಿಂಗನಗೌಡರು, RS ಪಾಟೀಲ್ರು, ರಕ್ಕರೆಡ್ಡಿ, ನಾಲತ್ವಾಡ ಎಮ್ಮಿ ಅವರು, ಹಳೆಮನಿಯವರು, ದೇವರು ಫರಡ್ಡಿಯವರು, ಅರಕೇರಿಯವರು, ಅದು ಸಿಬ್ಬಂದಿ ವರ್ಗದವ್ರು ಭಾಳ ಮಹತ್ವ ಇದ್ರೊಳಗೆ. ಆಡಳಿತ ಮಂಡಳಿಗಿಂತ ಹೆಚ್ಚು ಸಿಬ್ಬಂದಿ ವರ್ಗದವರು. ಅವರು ಪ್ರಾಮಾಣಿಕರಿದ್ದರೆ ಸಂಸ್ಥೆ ಪ್ರಾಮಾಣಿಕ ಇರ್ತದೆ. ಅವ್ರು ಏನಾದರೂ ಮನಸ್ಸು ಬದಲಾಯಿಸ್ಬಿಟ್ರಂದ್ರೆ ಸಂಸ್ಥೆ ಹೆಸರು ಕೆಟ್ಟ ಹೋಗ್ತೈತೆ. ಅದಕ್ಕೆ ಇದೇ ಸಂದರ್ಭ ಪೂಜಾರಿ ಅವ್ರನ್ನ, ಶರಣ್ ಮಾಚ ಅವ್ರನ್ನ ನೆನಪಿಸ್ಕೋತೀನಿ ನಾನು. ಇವತ್ತು ಇಂಥ ಸಂಸ್ಥೆಗಳ ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನು ಸಹಿತ ಹೇಳೋದ್ರ ಮುಖಾಂತರ ನಾನು ಅವ್ರು ಹೇಳ್ದಂಗೆ, ಸರ್ ಹೇಳ್ದಂಗೆ ಕೊಂಡೂರವರಿಗೆ ಮತ್ತು ಇದೆಲ್ಲ ಇನ್ನೂ ಯಾವ ಮೂರ್ನಾಲ್ಕು ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದರೆ ದಯಮಾಡಿ ಬರೀ ನಿಮಗೆ ನಾವು ಅವತ್ತು ಬರೀ ಒಂದು ಶಾಲ ಹಾರ ಹಾಕೋದಿಲ್ಲ, ಸಾಧ್ಯ ಇದ್ದಷ್ಟು ಹಣಕಾಸಿನ ಸೌಲಭ್ಯವನ್ನು ಸಹಿತ ಕೊಡ್ತೀವಿ ಅನ್ನುವಂಥ ಮಾತನ್ನು ಸಹಿತ ಹೇಳೋದ್ರ ಮುಖಾಂತರ ನಾನು ನಮ್ಮ ಸಂಸ್ಥೆಯವ್ರಿಗೆ ಹೇಳಿದ್ ನಾನು, ನನಗೆ ನೀವು ನಮ್ಮ ಸಮಾಜದವ್ರೇನು ಅಲ್ಲ, ಯಾವ ಸಮಾಜ? ಹಾಂ, ಗಾಣಿಗ ಸಮಾಜ. ನಮ್ಮ ಇದ್ರೊಳಗೆ ಹೇಳಿದ್ದೆ ನಾನು, ನೋಡಿ ಇದು ಭಾಳ ವಂಡರ್ಫುಲ್. ಇದು ಭಾಳ ಮಂದಿ ಕೊಂಡೂರವ್ರು ಕರೆದು ಸನ್ಮಾನ ಮಾಡ್ರಿ ಅಂತ ತಿಳ್ಕೊತಾರೆ, ಇವರು ರೆಡಿ ಇರ್ಬೇಕಂತ ತಿಳ್ಕೊತಾರೆ. ನಮ್ಮ ಬೋರ್ಡ್ನವ್ರು ಹೇಳಿದ್ದೆ ನಾನು, ಕೊನ್ನೂರವ್ರು ಕರೆಸ್ರಿ, ಆ ಮಗಳನ್ನ ಕರೆಸ್ರಿ, ಹುಡುಗಿನ ಸತ್ಕಾರ ಮಾಡೋಣ ಅಂತ ತಿಳ್ಕೊಂಡು ಹೇಳಿದ್ದೆ ನಾನು. ಇವತ್ತು ಟೈಮ್ ಕೂಡಿ ಬಂತಿದ್ದು. ದಯಮಾಡಿ ನೀವು ಬರಬೇಕು. ನಾವು ಸಹಿತ ಸನ್ಮಾನ ಮಾಡೋ ಹೊತ್ತಿನೊಳಗೆ ಬರೀ ಆಡಳಿತ ಮಂಡಳಿ ಅಥವಾ ಒಂದು ಸಮಾಜ ಒಂದು ಇದಕ್ಕೆ ಕ್ಷೇತ್ರಕ್ಕೆ ಸೀಮಿತ ಇಟ್ಟಿಲ್ಲ.
ವಾದಂತ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಸನ್ಮಾನಿತರ ಜೊತೆ ಒಂದು ಫೋಟೋ ಸೆಷನ್ ಅವರು ಬಂದಿದ್ದಾರೆ. ದಯವಿಟ್ಟು ಅವ್ರ ವೇದಿಕೆಗೆ ಆಗಮಿಸಲಿಕ್ಕೂ ಕೂಡ ವಿನಂತಿಸ್ತೇವೆ. ಜೋರಾದ ಚಪ್ಪಾಳೆ ಮೂಡಿ ಬರಲಿ ಬಂಧುಗಳೇ. ಎಲ್ಲ ಗೌರವಾನ್ವಿತ ನಮ್ಮ ಸಮಾಜದ ಕಣ್ಮಣಿಗಳಿಗೆ, ಸೇವಾ ನಿವೃತ್ತಿಯ ವಿಶ್ರಾಂತ ಜೀವನಕ್ಕೆ ಕಾಲಿಟ್ಟಿರುವ ಎಲ್ಲ ಹಿರಿಯ ಚೇತನಗಳಿಗೆ ತಾಯಿಯ ಆಶೀರ್ವಾದ ಸದಾಕಾಲ ಶ್ರೀರಕ್ಷೆಯಾಗಿರಲಿ.